ಸೊ ಇವತ್ತು ನಮ್ಮ ಇನ್ವಿಟೇಷನ್ ಅಕ್ಸೆಪ್ಟ್ ಮಾಡಿಕೊಂಡು ಇಷ್ಟು ಜನ ಬಂದಿರೋದಕ್ಕೆ ತುಂಬ ತುಂಬ thanks. ಇವತ್ತು Zee Kannada almost Siju sir ಹೇಳಿರೋಂಗೆ seven plus years ಆಗಿ ಫಾರ್ ನಂಬರ್ ಒನ್ ಪೊಸಿಷನ್ ಇದೆ ಅಂದರೆ ಅದು ನಮ್ಮ ಟೀಮನ್ನ ಒಂದು ಹಾರ್ಡ್ ವರ್ಕು, ಅದ್ರ ಜೊತೆಗೆ ನಿಮ್ಮಂಥ ಒಂದು ಸಪೋರ್ಟು ಪ್ಲಸ್ ಆಡಿಯನ್ಸ್ನ ಸಪೋರ್ಟ್ ಇಲ್ಲದೆ ಹೋದರೆ ಇದು ಖಂಡಿತವಾಗ್ಲೂ ಇದು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಆ, ಆ ಸಪೋರ್ಟು ಇನ್ನೂ ಹೆಚ್ಚು ನಮ್ಮ ಜೊತೆಗೆ ಇರಲಿ ಅನ್ನೋದು ರಿಕ್ವೆಸ್ಟ್ ಮಾಡ್ತಿದ್ದೀವಿ. ಆ, ಇವಾಗ ಈ ಪಯಣದಲ್ಲಿ ಆ್ಯಕ್ಚುಲಿ ಝೀ ನೆಟ್ವರ್ಕ್ ಆ್ಯಕ್ಚುಲಿ ಮ್ಯಾನೇಜ್ಮೆಂಟಿಂದ ಇನ್ನೊಂದು ಹೊಸ ಚಾನೆಲ್ ಶುರು ಮಾಡಬೇಕು ಅನ್ನೋದು ಇರುವಾಗ ಒಂದು ಆ, ಈ, ಆ, ಸುಮಾರು ಒಂದು ಚರ್ಚೆ ಆಗಿರುವಾಗ ಅದರಲ್ಲಿ kannada ಮತ್ತು ಬಾಂಗ್ಲಾ ಎರಡೂ ಸ್ಟೇಟಲ್ಲಿ ಒಂದು ಹೊಸ ಚಾನೆಲ್ ಮಾಡಬೇಕು ಅನ್ನೋದು ಒಂದು ನಿರ್ಧಾರ ತೊಗೊಂಡಿರೋದು ಆ್ಯಕ್ಚುಲಿ ನಮ್ಮ ಟೀಮು ಕೊಟ್ಟಿರೋ ದೊಡ್ಡ ಅಪ್ರಿಷಿಯೇಷನ್, ಅದ್ರ ಜೊತೆಗೆ ದೊಡ್ಡ ರೆಸ್ಪಾನ್ಸಿಬಿಲಿಟಿನೂ ಕೂಡ. ಆ್ಯಕ್ಚುಲಿ ಆ ರೆಸ್ಪಾನ್ಸಿಬಿಲಿಟಿನ ಆ್ಯಕ್ಚುಲಿ ಮುಂದೆ ತೊಗೊಂಡು ಹೋಗೋದಕ್ಕೆ ನಮ್ಮ ಟೀಮು ಎಲ್ಲರೂ ಅದಕ್ಕೆ ವರ್ಕ್ ಮಾಡ್ತಾ ಇದ್ವಿ. ಅದರಲ್ಲಿ ಮೇಯ್ನಾಗಿ ಮಿಸ್ಟರ್ ಭಾಸ್ಕರ್ ಮತ್ತು ಮಿಸ್ಟರ್ ಸುದಿ ಅವರು ಅದನ್ನು ತೊಗೊಂಡು ಹೋಗ್ತಿದ್ದಾರೆ. We will all support them as a team. ಇನ್ನಷ್ಟು ಮಾಹಿತಿ ಇದ್ರ ಬಗ್ಗೆ, ಪವರ್ದ ಬಗ್ಗೆ ಕೊಡೋದಕ್ಕೆ ಭಾಸ್ಕರ್ ಅವರು ಇರ್ತಾರೆ. ಆ, ಈ ಒಂದು ಆ, ಸಂದರ್ಭದಲ್ಲಿ ಆ್ಯಕ್ಚುಲಿ ರಾಘವ್ ಅವ್ರನ್ನ ನಾವು ಮಿಸ್ ಮಾಡ್ತಾ ಇದ್ವಿ, because ಅವರು ತುಂಬ ಒಂದು ಪರ್ಸನಲ್ ಕಾರಣದಿಂದ ಬರ್ತಾ ಇಲ್ಲ. Otherwise yeah he want to be part of this. Request, ಈ ಸಪೋರ್ಟು ಯಾವಾಗಲೂ ನಮ್ಮ ಜೊತೆಗೆ ಇರಲಿ ಅನ್ನೋದು, ಆ್ಯಂಡ್ ಇನ್ನೂ ಹೆಚ್ಚು ನಮ್ಗೆ ಪವರು ಒಂದು ರೆಸ್ಪಾನ್ಸಿಬಿಲಿಟಿ ಬರುವಾಗ ನಿಮ್ಮ ಒಂದು ಸಪೋರ್ಟ್ ಇನ್ನೂ ಜಾಸ್ತಿನೇ ಸಿಗಬೇಕಾಗತ್ತೆ. We will also try our best. ಯಾವುದೆಲ್ಲ ನಾವು ಹೊಸತನ ಕೊಡ್ಬೋದು ಅನ್ನೋದು ಎರಡೂ ಚಾನಲಲ್ಲಿ ಕೊಡಬೇಕಾಗಿನ್ನೋದು ನಮ್ಮ ಒಂದು ಜವಾಬ್ದಾರಿ. ನಮಗೊಂದು ಹೊಸ ಕಾಂಪಿಟೇಷನ್ ಉಟ್ಕೊಳ್ತಾ ಇದೆ ನಮ್ಮೊಳಗಡೆನೆ. ಆ ಒಂದು ಹೊಸ ಕಾಂಪಿಟೇಷನ್ನ ಒಂದು ಪಾಸಿಟಿವ್ ಎನರ್ಜಿಯಾಗಿಯೇ ನಾವು ತೊಗೊಂಡೋಗೋದಕ್ಕೆ ನೋಡ್ತಾ ಇದ್ದೀವಿ. Thank you very much. Once again I will take this moment to thank Mister Siju sir and Raghavendra Hunsur, because ಈ ಒಂದು ತಂಡದ ಮೇಲೆ ನಾವು ಅವರು ಇಟ್ಟಿರೋ ಟ್ರಸ್ಟು ಮತ್ತು ಈ ಒಂದು ಆಪರ್ಚುನಿಟಿ ಮ್ಯಾನೇಜ್ಮೆಂಟ್ ಕೊಟ್ಟಿರೋದಕ್ಕೆ ತುಂಬ ತುಂಬ thanks ಹೇಳ್ತಾ ಮಾತು ಮುಗಿಸ್ತೀನಿ. Thank you very much. Thank you.